ನಮಸ್ತೆ ಕರ್ನಾಟಕ, welcome back to Radha Ravi YouTube channel. ನಾನು ಏನಕ್ಕಪ್ಪ ಏನು ಹೇಳಕ್ಕೆ ಬಂದಿದ್ದೀನಪ್ಪ ಅಂತಂದರೆ, ಒಂದೇ ಒಂದು ಕ್ವಶನ್ ಇದೆ. ಅಂದರೆ ನಾವಿವಾಗ ಯೂಟ್ಯೂಬಲ್ಲಿ ನಾವು ಯಾರನ್ನಾದರೂ ಸಬ್ಸ್ಕ್ರೈಬ್ ಮಾಡ್ಕೊತೀವಿ ಅಲ್ವಾ, ಅದು ಗೊತ್ತಾಗುತ್ತೆ. ಅಂದರೆ ಅವ್ರದ್ದು ಏನಾದರೂ ಪಬ್ಲಿಕ್ ಮಾಡಿದರೆ ಚಾನಲ್ಸ್ ಎಲ್ಲ ಯಾರು ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಬಟ್ ಅನ್ಸಬ್ಸ್ಕ್ರೈಬ್ ಮಾಡಿದಾಗ ಗೊತ್ತಾಗುತ್ತಾ? ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ನನಗಂತೂ ಅದ್ರ ಬಗ್ಗೆ ಏನೂ ಇನ್ಫಾರ್ಮೇಷನ್ ಗೊತ್ತಿಲ್ಲ. ಯಾಕಂದರೆ ನಾನು ಯಾರನ್ನೂ ಅನ್ಸಬ್ಸ್ಕ್ರೈಬ್ ಮಾಡಿರಲ್ಲ. ನಾನು ಒಂದು ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡಾಗ ಕೆಲವರು ಯಾರೋ ಹಂಗಂದರು, ನೀವು ಈ ಥರ ಅಂದರೆ ಅನ್ಫಾಲೋ ಮಾಡ್ತೀರಾ ಹಾಗೆ ಹೀಗೆ ಅಂತೇಳಿ. ಬಟ್ ನಾನು ಆ ಥರ ಮಾಡಿಲ್ಲ. ಬಟ್ ನಾವೇ ಮಾಡಿದ್ದೀವಿ ಅನ್ನೋದು ಗೊತ್ತಾಗುತ್ತಾ, ಅಂದರೆ ಯಾರು ಅನ್ಸಬ್ಸ್ಕ್ರೈಬ್ ಮಾಡಿದರೆ ಗೊತ್ತಾಗುತ್ತಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳಿ ಕೇಳ್ಕೊತೀನಿ. ಈಗ ನಾವು ಎಷ್ಟು ಒಂದು ವಿಡಿಯೋ ಮಾಡಿ ಹಾಕ್ಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ಅಂತೇಳಿ ಪ್ರತಿಯೊಬ್ಬರಿಗೂ ಸಹ ಗೊತ್ತಿರುತ್ತೆ. ವಿಡಿಯೋ ಮಾಡೋರು ಅಂದರೆ ಈ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋರಿಗೆ ಎಲ್ರಿಗೂ ಗೊತ್ತಿರುತ್ತೆ ಎಷ್ಟು ಕಷ್ಟ ಇರುತ್ತೆ ಅಂತ. ಅದರಲ್ಲೂ ನಾವು ಕೆಲ್ಸಕ್ಕೆ ಹೋಗ್ಕೊಂಡು ಮಾಡ್ತಾಯಿದ್ದೀವಿ ಅಂದರೆ ನಮಗೆ ಎಷ್ಟು ಕಷ್ಟ ಇರುತ್ತೆ ಅಂತ ಹೇಳಿ ಖಂಡಿತವಾಗ್ಲೂ ತುಂಬಾ ಕಷ್ಟ ಇರುತ್ತೆ ಒಂದು ವಿಡಿಯೋ ಮಾಡಿ ಅದನ್ನು ಎಡಿಟ್ ಮಾಡಿ ಹಾಕೋದು. ಸೊ ಹಾಗಾಗಿ ಸುಮ್ಮನೆ ಈಗೇನೋ ಗೊತ್ತಿಲ್ದಲೇ ಮಾತಾಡ್ತಾರಲ್ಲ ಕೆಲವರು ಹಾಗೆ ಹೀಗೆ ಅಂತೇಳಿ, ಅದಕ್ಕೋಸ್ಕರನೇ ಎಲ್ರಿಗೂ ಹೇಳ್ತಾ ಇಲ್ಲ, ಯಾರೋ ಒಬ್ಬರು ಕೆಲವೊಂದು ಕಮೆಂಟಿಗೆ ನನಗೆ ಬೇಜಾರಾಯಿತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಪ್ಲೀಸ್ ಈ ಕ್ವಶನ್ಗೆ ಅಂದರೆ ಅನ್ಸಬ್ಸ್ಕ್ರೈಬ್ ಮಾಡೋದು ಗೊತ್ತಾಗುತ್ತಾ ಅನ್ನೋದನ್ನ ಖಂಡಿತ ಕಮೆಂಟ್ ಮೂಲಕ ತಿಳಿಸಿ.
ಆ್ಯಕ್ಚುಲಿ ನಾನು ಇಷ್ಟು ದಿನ ಅಂದರೆ ಯಾರನ್ನೂ ನಾನು ಜಸ್ಟು ಒಂದು ಶಾರ್ಟ್ ವಿಡಿಯೋ ಹಾಕಿ ಅದರಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳೋದನ್ನ ಬಿಟ್ಟರೆ ಯಾವುದೇ ಕಮೆಂಟಿಗೆ ಹೋಗಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿರ್ಲಿಲ್ಲ. ಫಸ್ಟು ಸುಮಾರು ನನಗೆ ಒಂದು 600-700 ಜನ ಸಬ್ಸ್ಕ್ರೈಬ್ ಆಗೋವರೆಗೂ ನಾನು ಆ ಥರ ಕೇಳ್ಕೊಂಡಿಲ್ಲ. ಮಧ್ಯದಲ್ಲಿ ಎಲ್ಲೋ ಒಬ್ಬರು ಇಬ್ಬರು ಈಗ ನಾವು ಸಪೋರ್ಟ್ ಮಾಡಿದ್ದೀವಿ, ನೀವು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಂಡಾಗ ಖಂಡಿತ ನಾನು ಸಪೋರ್ಟ್ ಮಾಡಿದ್ದೀನಿ. ಬಟ್ ನಾನು ಅನ್ಸಬ್ಸ್ಕ್ರೈಬು ಆ ಥರ ಎಲ್ಲ ಏನೂ ಮಾಡೋಕ್ಕೆ ಹೋಗಲ್ಲ. ಬಟ್ ಯಾರೋ ಇವತ್ತು ಒಬ್ಬರು ಕಮೆಂಟಲ್ಲಿ ಅಂದರು, ನಂಗೆ ತುಂಬಾ ಬೇಜಾರಾಯಿತು. ಅಂದರೆ ಆ್ಯಕ್ಚುಲಿ ಹಾಕೋದೇ ವಿಡಿಯೋಸ್ ಕಡಿಮೆ, ಯಾಕಂದರೆ ನನಗೆ ಟೈಮೇ ಇರಲ್ಲ, ಮಾಡೋದಕ್ಕೆ ಬೇಕಾದಷ್ಟು ಕೆಲಸಗಳಿರ್ತವೆ. ಅದ್ರ ನಡುವೆ ನಾವು ಏನೋ ಒಂದು ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡಿದ್ದೀವಿ, ಬಿಡಬಾರ್ದು ಅನ್ನೋ ಉದ್ದೇಶಕ್ಕಷ್ಟೇ ನಾನು ವಿಡಿಯೋಸ್ ಮಾಡ್ತಾಯಿದ್ದೀನಿ. ಬಟ್ ನಮಗೂ ಕಷ್ಟ ಇರುತ್ತೆ. ಈಗ ನಿಮಗೆ ಗೊತ್ತಿರುತ್ತೆ ಎಲ್ಲ ಯೂಟ್ಯೂಬರ್ಸ್ಗೂ, ಇವಾಗ ಒಂದು ವಿಡಿಯೋ ಮಾಡಿ ಅದನ್ನು ಎಡಿಟ್ ಮಾಡಿ ಹಾಕೋಷ್ಟರಲ್ಲಿ ಎಷ್ಟು ಟೈಮ್ ಆಗುತ್ತೆ, ಎಷ್ಟು ಟೈಮ್ ಹಿಡಿಯುತ್ತೆ ಅಂತೇಳಿ. ಅಂಥದ್ರಲ್ಲಿ ನಾವು ಇವಾಗ ಕೆಲ್ಸಕ್ಕೆ ಹೋಗ್ಕೊಂಡು ಅದ್ರ ನಡುವೆ ವಿಡಿಯೋಗಳ್ನ ಮಾಡಿಕೊಂಡು ನಮ್ಮ ಇವಾಗ ಈ ಕೆಲವರು ವ್ಯೂಸ್ ಬರ್ತಾ ಇರುತ್ತೆ ಹೆಚ್ಚಿಗೆ, ನಮ್ಮದಂದರೆ ಇನ್ನೂ ಇವಾಗ ಬೆಳೀತಾ ಇದ್ದೀವಲ್ವ, ವ್ಯೂಸು ಕಡಿಮೆ ಇರುತ್ತೆ. ನಾವು ಅಟ್ಲೀಸ್ಟ್ ಸಬ್ಸ್ಕ್ರೈಬರ್ಸ್ ಆಗಲಿ ಅನ್ನೋ ಉದ್ದೇಶದಿಂದ ಈಗ ಕೆಲವೊಂದು ಈಗ ಯೂಟ್ಯೂಬರ್, ದೊಡ್ಡ ದೊಡ್ಡ ಯೂಟ್ಯೂಬರ್ ಅಂದರೆ ಅವರೇ ಹೇಳಿರ್ತಾರೆ ಈ ಥರ ಕಮೆಂಟ್ ಮಾಡಿದ್ರೆ ನಿಮಗೆ ಸಬ್ಸ್ಕ್ರೈಬ್ ಆಗ್ಬೋದು ಅಂತ. ನಾನು ಆ ಉದ್ದೇಶ ಇಟ್ಕೊಂಡು ಅಷ್ಟೇ ಈಗ ಬೇರೆಯವರು ವಿಡಿಯೋ ನೋಡಿಕೊಂಡು ಆ ಥರ ಕೇಳಿದ್ದೆ. ಬಟ್ ಮಾಡಿದ್ದಾರೆ ಕೆಲವರು, ಕೆಲವರು ಅನ್ಸಬ್ಸ್ಕ್ರೈಬು ಸಹ ಮಾಡಿದ್ದಾರೆ. ಬಟ್ ನನಗಂತೂ ಇದುವರೆಗೂ ಗೊತ್ತಿಲ್ಲ ಯೂಟ್ಯೂಬಲ್ಲಿ ಅನ್ಸಬ್ಸ್ಕ್ರೈಬ್ ಮಾಡಿರೋದು ಹೇಗೆ ನೋಡೋದು ಅನ್ನೋದು ಗೊತ್ತಿಲ್ಲ. ಅವ್ರು ಹೇಗೆ ನಾವೇ ಮಾಡಿದ್ವಿ ಅನ್ನೋದು ಹೇಳ್ತಾರೆ, ನಮ್ಮನ್ನೇ ಉದ್ದೇಶವಾಗಿ ಇಟ್ಕೊಂಡು ಅನ್ನೋದು ಗೊತ್ತಿಲ್ಲ. ಬಟ್ ನನಗಂತೂ ಗೊತ್ತಿಲ್ಲ. ಬಟ್ ಅದು ಬೇಜಾರಾಯಿತು ಆ ಕಮೆಂಟು. ಬಟ್ ಅವ್ರ ಕಮೆಂಟ್ನ ಡಿಲೀಟ್ ಮಾಡಿದ್ರು. ಹೋಗಲಿ, ನನಗೇನು ಬೇಜಾರಿಲ್ಲ ಅವ್ರು ಅನ್ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ. ಅಯ್ಯ, ಇವಾಗ ಒಬ್ಬರು ಅನ್ಸಬ್ಸ್ಕ್ರೈಬ್ ಮಾಡಿದ್ರೆ ಇನ್ನೊಬ್ಬರು ಸಬ್ಸ್ಕ್ರೈಬರ್ ಸಿಕ್ಕೇ ಸಿಗ್ತಾರೆ. ಇವತ್ತೆಲ್ಲ ನಾಳೆ ನಾವು ಬೆಳೆದೇ ಬೆಳಿತೀವಿ ಅನ್ನೋ ಒಂದು ಗುರಿ ನನಗೆ, ಅಂದರೆ ನನಗೆ ಆಸೆ ಖಂಡಿತ ಇದೆ ಬೆಳಿಬೇಕು ಅನ್ನೋದು. ಬಟ್ ನಿಧಾನ ಆಗ್ಬೋದು, ಯಾಕೆಂದರೆ ನಾನು ವೀಡಿಯೋ ಹಾಕೋದೇ ರೇರಾಗಿ. ಆವಾಗಂದರೆ ಒಂದು ಸ್ವಲ್ಪ ಟೈಮ್ ಸಿಗೋದು, ವಾರಕ್ಕೆ ಡೈಲಿ ಹಾಕಿದ್ದೀನಿ. ಬಟ್ ಇತ್ತೀಚೆಗೆ ನನಗೆ ಟೈಮ್ ಸಾಕಾಗ್ತಿಲ್ಲ. ಹಾಗಾಗಿ ಟೈಮ್ ಸಿಕ್ಕಿದಾಗ ಒಂದು ಎರಡು ವಿಡಿಯೋ ಮಾಡಿ ವಾರಕ್ಕೊಂದು ಎರಡು ಹಾಕ್ತೀನಿ. ನನಗೇನು ವ್ಯೂಸ್ ಬರ್ತಿಲ್ಲ ಅಂತಲೂ ಬೇಜಾರಾಗ್ತಿಲ್ಲ, ಏನಿಲ್ಲ. ನೋಡೋಣ, ಇವತ್ತಲ್ಲ ನಾಳೆ ಬಂದೇ ಬರುತ್ತೆ ಅಂತ. ಯಾರೂ ಹುಟ್ಟಿದ ತಕ್ಷಣವೇ ದೊಡ್ಡವರಾಗಲ್ಲ ಅಲ್ವಾ? ಅದಕ್ಕೋಸ್ಕರ ನಾನು ಪ್ರಯತ್ನ ಮಾಡೋದ ಮಾಡೇ ಮಾಡ್ತೀನಿ. ಇವತ್ತೆಲ್ಲ ನಾಳೆ ನನಗೆ ಯಶಸ್ಸು ಅನ್ನೋದು ಸಿಕ್ಕೇ ಸಿಗುತ್ತೆ ಅಂತಲೂ ಸಹ ನನಗೆ ಗೊತ್ತು. ನೋಡೋಣ, ಟ್ರೈ ಮಾಡೋಣ. ಎಲ್ಲರೂ ಸಪೋರ್ಟ್ ಮಾಡಿದ್ರೆ ಖಂಡಿತ ಹಾಗೇ ಆಗುತ್ತೆ ಅನ್ನೋದು ನನ್ನ ಉದ್ದೇಶ. ಇವಾಗ ನಾವು ಸಪೋರ್ಟ್ ಮಾಡ್ತೀವಿ, ಅವರು ಸಪೋರ್ಟ್ ಮಾಡಿದ್ರೆ ಖಂಡಿತ ಎಲ್ಲರೂ ಬೆಳೀಲೇಬಹುದು. ಇವಾಗ ದೊಡ್ಡ ದೊಡ್ಡ ಈಗ ಲಕ್ಷಾನುಗಟ್ಟಲೆ ಸಬ್ಸ್ಕ್ರೈಬರ್ ಇರ್ತಾರೆ, ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ರೆ ಅವರು ಇವಾಗ ಅವರು ಒಂದರಿಂದನೇ ಸ್ಟಾರ್ಟ್ ಆಗಿರೋದು. ಯಾರೂ ಖಂಡಿತ ಆಗಿದ ತಕ್ಷಣವೇ ಲಕ್ಷಗಟ್ಟಲೆ ಹೋಗಿಲ್ಲ ಅಂತ ಅನಿಸುತ್ತೆ ನನಗೂ. ಬಟ್ ನಾನು ಎಲ್ಲ ಯೂಟ್ಯೂಬರ್ಸ್ಗೂ ಹೇಳ್ತಾ ಇಲ್ಲ, ಕೆಲವೊಬ್ಬರು ಆ ಥರ ಮಾತಾಡ್ತಾರಲ್ಲ, ಒಂದೊಂದು ಸಲ ಬೇಜಾರಾಗುತ್ತೆ. ನಾನು ಅಂದರೆ ನಾನು ಜರ್ನಿ ಸ್ಟಾರ್ಟ್ ಮಾಡಿ ಯೂಟ್ಯೂಬಲ್ಲಿ ಒಂದು 5 to 6 months ಆಗಿದೆ ಅಷ್ಟೇ. ನಾನೇನು ಮುಂಚೆಯಿಂದನೂ ಸಹ ವೀಡಿಯೋಸ್ನ ಹಾಕ್ತಾ ಇರಲಿಲ್ಲ, ಇತ್ತೀಚೆಗೆ ಹಾಕೋಕ್ಕೆ ಶುರು ಮಾಡಿದ್ದೀನಿ ಅಷ್ಟೇ. ನನಗೇನು ಯಾರು ಬೇಡಾಗೇನು ಕಮೆಂಟ್ ಮಾಡಿರಲಿಲ್ಲ ಇಷ್ಟು ದಿನ. ಇವತ್ತೇ ಅಂದರೆ ಏನೋ ಒಂಥರ ಮನುಷ್ಯತ್ವದ ಬಗ್ಗೆ ಮಾತಾಡಿದ್ರಲ್ಲ, ಸ್ವಲ್ಪ ಬೇಜಾರಾಯಿತು ಅಷ್ಟೇ. ನಾನು ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಳ್ಳಲ್ಲ, ಯಾಕೆಂದರೆ ಸೋಷಲ್ ಮೀಡಿಯಾ ಅಂದರೆ ಅದೇ ಥರ. ನಾವು ಇವಾಗ ಕೆಲವರು ಎಲ್ಲ ಎಷ್ಟೆಷ್ಟು ಬ್ಯಾಡಾಗಿ ಕಮೆಂಟ್ ಮಾಡಿರ್ತಾರೆ, ಅದನ್ನೆಲ್ಲ ಸಹ ನಾವು ನೋಡ್ತೀವಲ್ಲ, ಹಾಗಾಗಿ ನಾವೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ನಮ್ಮ ಕೆಲಸ ಎಷ್ಟಿರುತ್ತೋ ಅಷ್ಟು ಮಾಡ್ತಾಯಿದ್ದೀವಿ. ನಮಗೆ ಇವಾಗ ಯಾವ ಥರ ನಮ್ಮ ಹತ್ರ ಇದೆಯೋ, ನಾನು ಅದಕ್ಕೆ ಅಂತ ಇನ್ವೆಸ್ಟ್ಮೆಂಟ್ ಮಾಡಿ ಆ ಥರ ಎಲ್ಲ ಮಾಡೋದು ನನ್ನ ಉದ್ದೇಶ ಏನಲ್ಲ. ನಮ್ಮ ಹತ್ರ ಏನಿರುತ್ತೋ, ನಾನು ಈವನ್ ಅಡುಗೆಗಳು ಅಷ್ಟೇ, ನಮ್ಮ ಮನೇಲಿ ಏನು ನಾನು ಅಡುಗೆ ಮಾಡ್ತೀನೋ ಅದನ್ನಷ್ಟೇ ತೋರಿಸೋದು. ನಾನು ಎಕ್ಸ್ಟ್ರಾ ಏನು ಯೂಟ್ಯೂಬಿಗೆ ಅಂತಲೇ ಎಕ್ಸ್ಟ್ರಾ ಅಡುಗೆಗಳು ಮಾಡಿ ಏನೂ ತೋರಿಸಲ್ಲ. ನಾರ್ಮಲಾಗಿ ಇವಾಗ ಮನೆಯಲ್ಲಿ ಏನು ಮಾಡ್ತೀವೋ ಅದಷ್ಟೇ ನಾನು ಆ ಥರ ಮಾಡ್ತಿರೋದು. ನಾನು ಏನು ಇನ್ವೆಸ್ಟ್ಮೆಂಟು ಸಹ ಇದಕ್ಕೆ ಹಾಕಿಲ್ಲ, ಒಂದು ಏನು ಎಕ್ವಿಪ್ಮೆಂಟು ಸಹ ತಂದಿಟ್ಕೊಂಡಿಲ್ಲ. ನಾವು ಜಸ್ಟ್ ನಮ್ಮ ಹತ್ರ ಇರೋ ಮೊಬೈಲಲ್ಲಿ ಅಷ್ಟೇ ವಿಡಿಯೋ ಮಾಡಿ ಹಾಕ್ತಾಯಿರೋದು. ಅದಕ್ಕೆ ಇಷ್ಟು ಸಪೋರ್ಟ್ ಸಿಕ್ಕಿದೆ ನನಗೆ. 800 ಜನ ಆಗಿದ್ದಾರೆ ಅನ್ನೋದಕ್ಕೆ ಖುಷಿ ಇದೆ, ಯಾಕೆಂದರೆ ಅದೇನು ಸುಮಾರಲ್ಲ. ಇವಾಗ ನಾವು ಯಾರು ಅಂತಲೇ ಗೊತ್ತಿಲ್ಲ. ಈವನ್ ನನ್ನ ಇಂಟ್ರೊಡಕ್ಷನ್ ವಿಡಿಯೋನು ಸಹ ನಾನು ಕೊಟ್ಟಿಲ್ಲ ಎಲ್ಲೂ.
ಕೆಲವ್ರಿಗೆ ನನ್ನ ಹೆಸರು ಸಹ ಗೊತ್ತಿಲ್ಲ ಅನಿಸುತ್ತೆ. ನನ್ನ ಉದ್ದೇಶ ಏನಪ್ಪ ಅಂದರೆ, ನಾನು 1000 ಸಬ್ಸ್ಕ್ರೈಬರ್ ಆಗ್ತಾರಲ್ಲ, ಅವತ್ತು ನಾನು ಇಂಟ್ರೊಡಕ್ಷನ್ ವಿಡಿಯೋ ಕೊಡಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ಅಲ್ಲಿವರೆಗೂ ನನ್ನ ಬಗ್ಗೆ ಏನು ಹೇಳೋದು ಬೇಡ ಅಂತಲೂ ಸಹ ಅಂದ್ಕೊಂಡಿದ್ದೀನಿ. ಜಸ್ಟ್ ನನ್ನ ವ್ಲಾಗ್ಸು ಮತ್ತು ಕುಕ್ಕಿಂಗ್ ವ್ಲಾಗ್ಸು ಹಾಕ್ಕೊಂಡು ಬರ್ತಾಯಿದ್ದೀನಿ ಅಷ್ಟೇ. ನನಗೂ ಖಂಡಿತ ಇದೆ ನನ್ನ ಬಗ್ಗೆ ಎಲ್ಲ ಹೇಳ್ಕೋಬೇಕು ಅಂತೇಳಿ. ಖಂಡಿತ 1000 ಸಬ್ಸ್ಕ್ರೈಬರ್ ಆದಾಗ ಹೇಳ್ತೀನಿ ನಮ್ಮ ಲೈಫ್ ಸ್ಟೋರಿ ಹೇಗಿದೆ ಅನ್ನೋದನ್ನ, ನಾವೆಲ್ಲ ಎಷ್ಟು ಕಷ್ಟಪಟ್ಟಿದ್ದೀವಿ, ನಾವೆಲ್ಲ ಏನು ಓದಿದ್ದೀವಿ, ಏನು ಕೆಲಸ ಮಾಡ್ತಿದ್ದೀವಿ. ನಾವು ಓದಿರೋದಕ್ಕೂ ಕೆಲಸ ಮಾಡ್ತಿರೋದಕ್ಕೂ ಒಂದಕ್ಕೊಂದು ಸಂಬಂಧನೇ ಇಲ್ಲ. ಆ ಥರ ಇದೆ ನಮ್ಮ ಲೈಫು. ಏನೋ ನೋಡೋಣ, ಇದರಲ್ಲಿ ಏನಾದರೂ ಅರ್ನಿಂಗ್ಸ್ ಆಗುತ್ತಾ, ಏನಾದರೂ ಪ್ರಾಬ್ಲಮ್ ಸಾಲ್ವ್ ಆಗ್ತಾವ ಇದರಿಂದನಾದ್ರೂ, ಅಂದರೆ ನಮ್ಮ ಜೀವನಕ್ಕೆ ಏನಾದರೂ ಎಲ್ಪ್ ಆಗುತ್ತಾ, ಸೈಡ್ ಎಲ್ಪು ಅನ್ನೋ ಉದ್ದೇಶಕ್ಕೋಸ್ಕರನ ನಾನು ಈಗ ಎಷ್ಟೋ ಜನ ಯೂಟ್ಯೂಬರ್ಸ್ ಎಲ್ಲ ಮಾಡ್ತಿದ್ದಾರೆ, ಅವ್ರ ಕಷ್ಟಗಳೆಲ್ಲ ಹೇಳ್ಕೊತಿದ್ದಾರೆ ಸಹ. ನಿಜ, ಪ್ರತಿಯೊಬ್ಬರಿಗೂ ಸಹ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಕೆಲವರೊಬ್ಬರು ಶೋಕಿಗೋಸ್ಕರ ಮಾಡ್ಬೋದು, ಬಟ್ ಇದೇ ಕೆಲವರು ಅಂದರೆ ಇವಾಗ ಲೇಡೀಸ್ ಎಲ್ಲನ ಒಂಥರ ಇದೇ ಜೀವನ ಆಗಿರುತ್ತೆ ಅವರಿಗೆ. ಆ ಥರ ಉದ್ದೇಶ ಇಟ್ಕೊಂಡು ಅವರು ವಿಡಿಯೋಸ್ ಎಲ್ಲ ಹಾಕ್ತಾಯಿರ್ತಾರೆ. ನಿಜ, ಒಂದು ವಿಡಿಯೋ ಮಾಡೋಕ್ಕೆ ಎಷ್ಟು ಕಷ್ಟ ಇರುತ್ತೆ ಅಂತೇಳಿ ವಿಡಿಯೋ ಮಾಡೋರ್ಗಷ್ಟೇ ಗೊತ್ತಿರುತ್ತೆ. ನಿಜವಾಗ್ಲೂ ತುಂಬಾ ಕಷ್ಟ ಇರುತ್ತೆ ಆ ವಿಡಿಯೋ ಮಾಡಿ ಎಡಿಟ್ ಮಾಡಿ ಹಾಕೋದು. ಒಂದು ಮಿನಿ ಲಾಗ್ ಹಾಕೋದಕ್ಕೆ ಎಷ್ಟು ಕಷ್ಟ ಇರುತ್ತೆ ಗೊತ್ತಾ? ನಾವು ಲೆಂತಿಯಾಗಿ ಮಾಡ್ಕೊಂಡಿರ್ತೀವಿ, ಅದನ್ನು 1 ಮಿನಿಟಿಗೆ ತಗೊಂಬಂದು ಹಾಕೋದು ನಿಜ ಸುಲಭದ ಮಾತಲ್ಲ. ಯಾರೂ ಸಹ ಯಾರನ್ನೂ ಕೀಳಾಗಿ ನೋಡಬಾರ್ದು. ನಿಮಗೆ ಸಪೋರ್ಟ್ ಮಾಡೋದಕ್ಕೆ ಸಾಧ್ಯನಾ ಖಂಡಿತ ಸಪೋರ್ಟ್ ಮಾಡಿ, ಇಲ್ವಾ ಬೇಡ, ಸ್ಕಿಪ್ ಮಾಡ್ಕೊಂಡು ಹೋಗ್ಬೋದು. ನಾವು ಕೇಳೋದು ನಮ್ಮ ಒಂದು ಇದು ಅಂತ ಸಪೋರ್ಟ್ ಮಾಡಿ ಅಂತ ಕೇಳ್ತೀವಿ, ಇಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀವಿ. ಖಂಡಿತ ನಿಮಗೆ ಇಷ್ಟ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಬೋದು, ಇಲ್ಲ ಅಂತಂದರೆ ನಾವೇನು ಬಲವಂತವಾಗಿ ಬಂದು ನಿಮ್ಮ ಫೋನ್ ಕಿತ್ಕೊಂಡು ಸಬ್ಸ್ಕ್ರೈಬ್ ಮಾಡೋಕ್ಕಂತೂ ಸಾಧ್ಯನೇ ಇಲ್ಲ. ಈಗ ನೀವ್ಯಾರು ಅಂತ ಗೊತ್ತಿರಲ್ಲ, ನಾನು ಯಾರು ಅಂತ ಗೊತ್ತಿರಲ್ಲ. ಪಾಪ ಎಲ್ಲೋ ಇದ್ಕೊಂಡು ವಿಡಿಯೋಸ್ ನೋಡಿ ಅವ್ರಿಗೆ ಇಷ್ಟ ಆದರೆ ಅಷ್ಟೇ ಸಬ್ಸ್ಕ್ರೈಬ್ ಮಾಡ್ಕೊತಾರೆ. ಇಲ್ಲ ಅಂದರೆ ನಾವು ಇವಾಗ ನೂರಾರು ವಿಡಿಯೋಸ್ ನೋಡ್ತಾ ಇರ್ತೀವಿ, ಎಲ್ಲರಿಗೂ ಸಹ ಸಪೋರ್ಟ್ ಮಾಡಲ್ಲ. ನಮಗೆ ಅದರಲ್ಲಿ ಏನಾದರೂ ಇದೆ, ಅದರಿಂದ ನಮಗೇನಾದರೂ ಉಪಯೋಗ ಇದೆ ಅಂತಂದರೆ ಮಾತ್ರನೇ ಅವರಿಗೆ ಸಪೋರ್ಟ್ ಮಾಡೋದು. ನಿಜ ಸಬ್ಸ್ಕ್ರೈಬರ್ ಹಂಗಂದ್ರು ಅಂತಲೂ ಸಹ ನನಗೆ ಬೇಜಾರಿಲ್ಲ, ಯಾಕೆಂದರೆ ನಾನು ಆ ಥರ ಅನ್ಸಬ್ಸ್ಕ್ರೈಬು ಮಾಡಿಲ್ಲ. ನಾನು ಹೇಳೋದಿಷ್ಟೇನ, ನಾನು ಫಾಲೋ ಮಾಡ್ತೀನಿ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊತೀನಿ, ಬಟ್ ಅನ್ಫಾಲೋ ಅನ್ಸಬ್ಸ್ಕ್ರೈಬ್ ನಾನು ಯಾರೂ ಮಾಡಿಲ್ಲ, ಇದುವರೆಗೂ ಮಾಡಿಲ್ಲ, ಮುಂದೆನೂ ಸಹ ಮಾಡಲ್ಲ. ಇದಿಷ್ಟು ಹೇಳ್ಬೋದು ಅಷ್ಟೇನ. ನಿಮಗೆ ಏನು ಅನ್ನಿಸ್ತು? ನನಗೆ ಅದೊಂದು ಕ್ವಶನಿಗೆ ನಾನು ಫಸ್ಟ್ ಕೇಳಿದ್ನಲ್ಲ, ಆ ಕ್ವಶನ್ಗೆ ಆನ್ಸರ್ ಮಾಡಿ. ಸಪೋರ್ಟ್ ಮಾಡಿ. ಬೆಳೀತಾ ಇರೋರ್ಗು, ಬೆಳೀತಾ ಅಂತ ಯೂಟ್ಯೂಬರ್ಸ್ಗೂ ಬೆಳೆಸಿದ್ರೆ ಪಾಪ ಅವ್ರಿಗೂ ಏನೋ ಪ್ರಾಬ್ಲಮ್ಸ್ ಇರುತ್ತೆ, ನಿಮ್ಮಿಂದ ಅವ್ರಿಗೂ ಸಹ, ನಿಮ್ಮ ಒಂದು ವ್ಯೂವಿಂದ ಅವ್ರಿಗೂ ಸಹ ಎಲ್ಪ್ ಆಗುತ್ತೆ ಅನ್ನೋದು ನನ್ನ ಉದ್ದೇಶ ಅಷ್ಟೇ. ದಯವಿಟ್ಟು ಸಪೋರ್ಟ್ ಮಾಡಿ. ಬಟ್ ನಾನು ಇದನ್ನು ಕೆಲವ್ರಿಗೆ ಅಂತ ಅಂದರೆ ಅವ್ರು ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ ಏನೋ ಗೊತ್ತಿಲ್ಲ, ಬಟ್ ಇಲ್ಲಿ ಇದರಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೂ ಸಹ ಸಾರಿ. ಬಟ್ ಎಲ್ಲರೂ ಈಗ ಮಾಡಲ್ಲ, ಯಾರೋ ಕೆಲವೊಬ್ಬರಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.